Navage ಗ್ರಾಮದಲ್ಲಿ ಮೂವತ್ತಕ್ಕೂ ಅಧಿಕ ಏನು ಮುಸುಕುದಾರಿಗಳಿಂದ ದಾಂಧಲೆ ಪ್ರಕರಣ ಇದೀಗ ಇಡೀ ಗ್ರಾಮವನ್ನೇ ಬೆಚ್ಚಿ ಬೀಳಿಸಿರುವಂಥದ್ದು. ಸದ್ಯ ಈಗ ಗ್ರಾಮದಲ್ಲಿ ಭಯದ ವಾತಾವರಣ ಕೂಡ ಇರುವಂಥ ಕಾರಣಕ್ಕಾಗಿ ಪೊಲೀಸರು ಬಂದೋಬಸ್ತನ್ನ ಇನ್ನೂ ಕೂಡ ಮುಂದುವರಿಸಿರುವಂಥದ್ದು. ನಾನೀಗ ಆ ನಾವಗೆ ಗ್ರಾಮದ ಮುಖ್ಯ ಏನು ರಾಣಿ ಚೆನ್ನಮ್ಮ ವೃತ್ತದಲ್ಲೇ ಇದ್ದೇನೆ. ಈ ಒಂದು ವೃತ್ತದ ಮುಂಭಾಗದಲ್ಲೇ ಆ ಮೂರ್ನಾಲ್ಕು ಮನೆಗಳ ಮೇಲೆ ಏಕಾಏಕಿ ದಾಳಿ ಕೂಡ ಆಗಿರುವಂಥದ್ದು. ಮುಖ್ಯವಾಗಿ ಈ ಒಂದು ಏನು ದಾಳಿ ಹಿನ್ನೆಲೆಯಲ್ಲಿ ಈಗಾಗಲೇ ಒಂದು ಸಿ ಆರ್ ವ್ಯಾನ್, ಅದರ ಜೊತೆಗೆ ಓರ್ವ ಪಿ ಎಸ್ ಐ ಸೇರಿದಂತೆ ಒನ್ ಒನ್ ಟೂ ಸಿಬ್ಬಂದಿ ಕೂಡ ಈಗಾಗಲೇ ಏನು ಗ್ರಾಮದಲ್ಲಿ ಬೀಡು ಬಿಟ್ಟಿರುವಂಥದ್ದು. ಯಾವುದೇ ರೀತಿಯಾದಂತಹ ಅಹಿತಕರ ಘಟನೆಗಳು ಆಗಬಾರ್ದು ಅನ್ನುವಂಥ ಕಾರಣಕ್ಕಾಗಿ ಈಗ ಸದ್ಯ ಏನು ಪೊಲೀಸ್ ಬಂದೋಬಸ್ತ್ ಒಂದು ಕಡೆ ಆದರೆ ಇನ್ನೊಂದು ಕಡೆ ಗ್ರಾಮದ ಜನರು ಕೂಡ ಬೆಚ್ಚಿ ಬಿದ್ದಿದ್ದಾರೆ. ಸದ್ಯ ಯಾವ ರೀತಿಯಾಗಿ ಈ ಒಂದು ಘಟನೆ ಆಯಿತು, ಯಾಕೆ ಇಷ್ಟೊಂದು ದುಷ್ಕೃತ್ಯ ಎಸೆದ್ರು ಅನ್ನುವಂತಹ ನಿಟ್ಟಿನಲ್ಲೂ ಕೂಡ ಗ್ರಾಮಸ್ಥರು ಅವರಲ್ಲೇ ಮಾತಾಡ್ಕೊಳ್ಳುವಂಥ ಸ್ಥಿತಿ ನಿರ್ಮಾಣ ಆಗಿದೆ. ಆದರೆ ನಿನ್ನೆ ಆ ಮೂವತ್ತು ಮುಸುಕುದಾರಿಗಳ ಅಟ್ಟಹಾಸ ಏನಿತ್ತು ಅದನ್ನ ನೋಡಿದಂತಹ ಜನರು ಅಕ್ಷರಶಃ ಬೆಚ್ಚಿ ಬಿದ್ದಿರುವಂಥದ್ದು. ಸೊ ಏಕಾಏಕಿ ಈ ರೀತಿ ಗ್ರಾಮಕ್ಕೆ ಬಂದು ಅಷ್ಟೊಂದು ಅಟ್ಟಹಾಸ ಮೆರೀತಾರೆ ಅಂದ್ರೆ ಏನು ಪೊಲೀಸರು ಯಾವ ರೀತಿ ಕ್ರಮ ತೆಗೆದುಕೊಳ್ತಾರೆ ಅನ್ನುವಂತಹ ನಿಟ್ಟಿನಲ್ಲೂ ಕೂಡ ಈಗಾಗಲೇ ಆ ಗ್ರಾಮಸ್ಥರು ಒಂದು ಹಂತದಲ್ಲೇ ಆತಂಕದಲ್ಲಿರುವಂಥದ್ದು. ಒಟ್ಟಾರೆ ಈಗ ಏನು ನಾವಗೆ ಗ್ರಾಮ ಏನಿದೆ, ಗ್ರಾಮದ ಜನರು ಒಂದ್ ಕಡೆ ಭಯದಲ್ಲಿದ್ರೆ ಇನ್ನೊಂದು ಕಡೆ ಗ್ರಾಮದಲ್ಲಿ ಬಿಗಿ ಪೊಲೀಸ್ ಬಂದೋಬಸ್ತ್ ಕೂಡ ಈಗ ಮಾಡ್ಕೊಂಡಿರುವಂಥದ್ದು. ಕ್ಯಾಮರಾಮನ್ ಪ್ರತಾಪ್ ಜೊತೆ ಸಹದೇವ್ ಮನೆ, ಟಿವಿ ನೈನ್, Belagavi.